ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ನಾನು ಈ ದಿನ ಮಾಡ್ತಾ ಇರೋವಂಥ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟು. ಸೊ ಹಲವಾರು ಅಭ್ಯರ್ಥಿಗಳಿಗೆ Kset ಎಕ್ಸಾಮ್ನ ಎಷ್ಟು ಜನ ಬರೆದಿದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಆ ಒಂದು ದೃಷ್ಟಿಯಿಂದ ನಾವು ಒಂದು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಏನೆಲ್ಲ ಕ್ವಶನ್ಸ್ ಕವರ್ ಆಗುತ್ತೆ ಅಂದರೆ, Kset ಎಕ್ಸಾಮ್ನ ಎಷ್ಟು ಜನ ಬರೆದಿದ್ದಾರೆ ಅಂದರೆ that means ನೋಂದಾಯಿಸಿರೋದು, ರಿಜಿಸ್ಟ್ರೇಷನ್ ಎಷ್ಟು ಜನ ಮಾಡಿದ್ದಾರೆ, ಸೊ ರಿಜಿಸ್ಟ್ರೇಷನ್ ಆದಮೇಲೆ ಪರೀಕ್ಷೆಗೆ ಎಷ್ಟು ಜನ ಕೂತ್ಕೊಂಡಿದ್ದರು, ಆಮೇಲೆ ಎಷ್ಟು ಜನ ಆಯ್ಕೆ ಆಗ್ತಾರೆ, ಅದರ ಜೊತೆಗೆ ಕಟ್ ಆಫ್ ಎಷ್ಟು ನಿಂತ್ಕೋಬೋದು, ಅದನ್ನು ಕೂಡ ನಾನು ಡಿಸ್ಕಷನ್ ಮಾಡ್ತೀನಿ ಸ್ನೇಹಿತರೆ. ನೋಡಿ, one by one. So with proof ನಾನು ನಿಮಗೆ ಈ ವಿಡಿಯೋವನ್ನು ಕೊಟ್ಟಿದ್ದೀನಿ. ಸೊ ಯಾವುದೇ ಫೇಕ್ ಡೇಟಾ ಇಲ್ಲ, ಎಲ್ಲ ರಿಯಲ್ ಡೇಟಾನೇ. ನೋಡೋಣ. ನೋಡಿ, ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ರಿಜಿಸ್ಟ್ರೇಷನ್ ವಿಚಾರಕ್ಕೆ ಬಂದರೆ, ನಂಬರ್ ಆಫ್ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಆಗಿರೋದು ಸುಮಾರು ಅರೌಂಡ್ ಅಪ್ರಾಕ್ಸಿಮೇಟು ಒಂದು ಲಕ್ಷ ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರಂತೆ. ಸೊ ಆ ಒಂದು ಲಕ್ಷ ಜನದಲ್ಲಿ ಎಕ್ಸಾಮಿಗೆ ಕೂತಿರೋರು ಎಂಬತ್ತೈದು ಸಾವಿರ ಜನ, around eighty five K members ಎಕ್ಸಾಮಿಗೆ ಕೂತಿದ್ದಾರೆ. ಸಪೋಸ್ ಎಂಬತ್ತೈದು ಸಾವಿರ ಜನನೇ ಕೂತಿದ್ದಾರೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸಪೋಸ್ ರೆಫರೆನ್ಸ್ ವ್ಯಾಲ್ಯೂ ಅದು ಹೆಚ್ಚಿರ್ಬೋದು, ಕಡಿಮೆನೂ ಇರ್ಬೋದು. ಎಂಬತ್ತೈದು ಸಾವಿರ ಅಂತ ಒಂದು ನಾನು ಕನ್ಸಿಡ್ರೇಷನ್ ಮಾಡ್ಕೊಂಡಿದ್ದೀನಿ. ಸೊ ಎಂಬತ್ತೈದು ಸಾವಿರ ಜನ ಎಕ್ಸಾಮ್ ಬರೆದಿದ್ರೆ ಅದರ ಸಿಕ್ಸ್ ಪರ್ಸೆಂಟ್ ತಗೊಂಡ್ರೆ ಅರೌಂಡ್ ಐದು ಸಾವಿರದ ನೂರು ಜನ ಏನಾಗ್ತಾರೆ, ಕ್ವಾಲಿಫೈ ಆಗ್ತಾರೆ. ಐದು ಸಾವಿರದ ನೂರು ಜನ. ಸೊ ಈ ಐದು ಸಾವಿರದ ನೂರು ಜನದಲ್ಲಿ ಜಿ ಎಮ್ ಓವರಾಲ್ ಎಲ್ಲ ನಲವತ್ತೊಂದು ಸಬ್ಜೆಕ್ಟ್ಗೂ ಕೂಡ ಕಟ್ ಆಫ್ ಅಂತ ಮಾತಾಡೋದಾದರೆ ಜಿ ಎಮ್ಗೆ ಒನ್ ಸಿಕ್ಸ್ಟಿ ಟೂ ಇಂದ ಒನ್ ಏಯ್ಟಿ. ಸೊ ಒನ್ ಸಬ್ಜೆಕ್ಟಿಗೆ ಒನ್ ಸಿಕ್ಸ್ಟಿ ಸಿಕ್ಸ್ ನಿಂತ್ಕೋಬೋದು, ಒನ್ ಸೆವೆಂಟಿ ಪ್ಲಸ್ ನಿಂತ್ಕೋಬೋದು, ಕೆಲವೊಂದಕ್ಕೆ ಒನ್ ಸಿಕ್ಸ್ಟಿಗಿಂತ ಕಡಿಮೆ ನಿಂತ್ಕೋಬೋದು. ಹಾಗಾಗಿ ಓವರಾಲಾಗಿ ನಾನು ಒನ್ ಸಿಕ್ಸ್ಟಿ ಟೂ ಇಂದ one eighty G M cut off ನಿಲ್ಲುತ್ತೆ ಎಲ್ಲ ಸಬ್ಜೆಕ್ಟ್ಗೂ ಸೇರಿ. ಟೆಕ್ನಿಕಲ್ ಸಬ್ಜೆಕ್ಟಿಗೆ ಹೊರತುಪಡಿಸಿ ಸ್ವಲ್ಪ ಅಲ್ಲಿ ವೇರಿಯೇಷನ್ ಆಗುತ್ತೆ. ಉಳಿದ ಹಾಗೆ ಕೆಟಗರೀಸ್ಗೆ ಒನ್ ಫಾರ್ಟಿಯಿಂದ one sixty will be the safe score. Sir, ಹೇಗೆ ಹೇಳ್ತೀರಿ ಅಂತ ಅನ್ನೋ ಅನ್ನೋದಾದರೆ, ಈ ಒಂದು ಪ್ರೂ ಈ ಒಂದು ಕಟ್ ಆಫ್ ವಿಚಾರಕ್ಕೆ ನಾನೊಂದು ಸರ್ವೆ ಮಾಡಿದ್ದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಆ ಸರ್ವೆ ಹೀಗಿದೆ ನೋಡಿ. ಆ ಸರ್ವೆ ಏನಿದೆ ಇಲ್ಲಿದೆ. ಸುಮಾರೊಂದು ಏಳುನೂರು ಜನ, ಏಳ್ನೂರ ಹತ್ತು ಜನ ಏನು ಮಾಡಿದ್ದಾರೆ, ವೋಟ್ ಮಾಡಿದ್ದಾರೆ. ಸೊ ಎಲ್ಲ ಸಬ್ಜೆಕ್ಟ್ ಅವರು ಪೇಪರ್ ಒನ್ ಮತ್ತು ಪೇಪರ್ ಟೂನ ಸ್ಕೋರ್ನ ಇಲ್ಲಿ ಅವರು ವೋಟ್ ಮಾಡೋದ್ರ ಮುಖಾಂತರ ಶೇರ್ ಮಾಡ್ಕೊಂಡಿದ್ದಾರೆ. ನೂರ ಎಪ್ಪತ್ತರಿಂದ ಇನ್ನೂರುವರೆಗೆ ಇರೋರು ಎಷ್ಟು ಜನ ಇದ್ದಾರೆ, ಒಂಬತ್ತು ಪರ್ಸೆಂಟ್ ಇದ್ದಾರೆ. ನೂರ ಅರವತ್ತರಿಂದ ನೂರ ಎಪ್ಪತ್ತು ಹದಿನಾರು ಪರ್ಸೆಂಟ್ ಇದ್ದಾರೆ. ಸೊ ಒನ್ ಫಾರ್ಟಿಯಿಂದ one sixty maximum forty eight percent ಜನ ಇದ್ದಾರೆ. ಈಗ ಇದನ್ನು ಬಿಟ್ಬಿಡುವ. ಸೊ ಮೇಲ್ಗಡೆ ಸಿಕ್ಸ್ಟೀನ್ ಪ್ಲಸ್ ನೈನ್ ಪರ್ಸೆಂಟ್ ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಏನಿದ್ದಾರೆ ಒನ್ ಸಿಕ್ಸ್ಟಿ ಅಬೋವ್ ಇದ್ದಾರೆ. That means one ಸಿಕ್ಸ್ಟಿಯಿಂದ ಟೂ ಹಂಡ್ರೆಡ್ವರೆಗೂ ಇದ್ದಾರೆ ಅಂತ ಅಂದ್ಕೊಳ್ಳಿ. ಸೊ ಆ ಫೈವ್ ತೌಸಂಡ್ ಹಂಡ್ರೆಡಲ್ಲಿ ಐದು ಸಾವಿರದ ನೂರು ಜನದಲ್ಲಿ ಐದು ಸಾವಿರದ ನೂರು ಜನದಲ್ಲಿ ನೀವು ಟ್ವೆಂಟಿ ಫೈವ್ ಪರ್ಸೆಂಟ್ ಕ್ಯಾಲ್ಕುಲೇಟ್ ಮಾಡಿದರೆ ಎಷ್ಟು ಜನ ಆಗ್ತಾರೆ ಜನರಲ್ ಮೆರಿಟಲ್ಲಿ? ಸಾವಿರದ ಇನ್ನೂರೈವತ್ತು ಜನ ಜನರಲ್ ಮೆರಿಟಲ್ಲಿ ಸೆಲೆಕ್ಟ್ ಆಗ್ತಾರೆ, ಎಲ್ಲ ಸಬ್ಜೆಕ್ಟು ಸೇರಿ. ಓಕೆನಾ? ಸೊ ಉಳಿದ ಹಾಗೆ ಬೇರೆ ಕೆಟಗರಿಯವ್ರದ್ದು ಸ್ಕೋರು ಇದು ಸೇಫ್ ಸ್ಕೋರು ಒನ್ ಸಿಕ್ಸ್ಟಿಯಿಂದ ಒನ್ ಸಿಕ್ಸ್ಟಿ ಒನ್ ಫಾರ್ಟಿಯಿಂದ one sixty will be the safe score for category. General ಮೆರಿಟಿಗೆ one ಸಿಕ್ಸ್ಟಿಯಿಂದ one eighty ಅಂತ ನಾನು ಹೇಳಿದ್ದೀನಿ. ಇದಿಷ್ಟು ನಂಬರ್ ಆಫ್ ಕ್ಯಾಂಡಿಡೇಟ್ಸು, ಕಟ್ ಆಫು ಪ್ರತಿಯೊಂದನ್ನು ಕೂಡ ನಾವು ಮಾತಾಡಿದ್ದೀವಿ ಸ್ನೇಹಿತರೆ. ಹಾಗಾಗಿ ಸೊ ಕಟ್ ಆಫ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಎಷ್ಟಾದ್ರು ಹೋಗಲಿ. ಸೊ ನಿಮಗೆ ಹೋಪ್ ಇದೆ, ಈ ಒಂದು ರೇಂಜಲ್ಲಿ ಸ್ಕೋರ್ ಬರ್ತಾ ಇದೆ ಅಂದರೆ ನೀವು ಆರಾಮಾಗಿರಿ. ರಿಸಲ್ಟ್ ಬಂದ ದಿನ ನಿಮಗೆ ಕ್ಲಿಯರ್ ಆಗುತ್ತೆ, ಎಲ್ಲದಕ್ಕೂ ಕ್ಲಾರಿಟಿ ಸಿಗುತ್ತೆ. Thank you, all the best, bye.